ಈ ದಿನ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಂತಹ ಶ್ರೀಮತಿ ಅಕ್ಕಮ್ಮನವರು ಸತತವಾಗಿ ಇದು ಐದನೇ ಬಾರಿ ಐದು ವರ್ಷಗಳ ನಿರಂತರವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಉಚಿತವಾಗಿ ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಕಿಟ್ಟನ್ನು, ಅಂದರೆ ಅವತ್ತಿನ ಏನು ಯುಗಾದಿ ಹಬ್ಬ ಆಚರಿಸೋಕ್ಕೆ ಏನು ಸಾಮಗ್ರಿ ಬೇಕೋ ಅದು ಅದನ್ನು ಒಳಗೊಂಡಂತಹ ಸಂಪೂರ್ಣ ಕಿಟ್ಟನ್ನು ಉಚಿತವಾಗಿ ಕೊಡ್ತಾ ಬಂದಿದ್ದಾರೆ. ಸ ಈ ವರ್ಷ ಸಹ ಕೊಟ್ಟಿದ್ದಾರೆ. ಆ ಆ ಒಂದು ಈ ಕೊಡುಗೆಯ ಕೊಟ್ಟಂತಹ ಶ್ರೀಮತಿ ಅಕ್ಕಮ್ಮನವರಿಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ಪರವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಿದ್ದೀವಿ. ಅವರಿಗೆ ದೇವರು ಆಯುರಾರೋಗ್ಯ ಆಯಾಸನ್ನು ಕೊಟ್ಟು ಇದೇ ರೀತಿ ನಿರಂತರವಾಗಿ ಇತರೆ ಸಂಘ ಸಂಸ್ಥೆಗಳಿಗಾಗಲಿ ಕೊಡಲಿ ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾ ನಾನು.
ಕರ್ನಾಟಕ ರಾಜ್ಯದ ನಾಡಿನ ಎಲ್ಲ ಜನತೆಗೆ ಮತ್ತು ನಮ್ಮ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಮಸ್ತ ಎಲ್ಲ ನಾಗರಿಕರಿಗೂ ಕೂಡ ಪ್ರಥಮವಾಗಿ ಯುಗಾದಿ ಹಬ್ಬ ಮತ್ತು ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾನೆ. ಈ ವರ್ಷದಲ್ಲಿ ಸುಖ, ಶಾಂತಿ, ನೆಮ್ಮದಿ, ರೈತರಿಗೆ ಒಳ್ಳೆಯ ಮಳೆ, ಒಳ್ಳೆಯ ಮಳೆ ಬೆಳೆ ಎಲ್ಲವೂ ಕೂಡ ಸಿಗಲಿ, ಸಮೃದ್ಧಿಯಾಗಿರ್ತಕ್ಕಂಥ ಬದುಕು ಬದುಕನ್ನು ರೈತರು ಸಾಗಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೈದನೇ ಅವಧಿಯ ಕೊನೆಯ ವರ್ಷದ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ಕಿಟ್ಟು ವಿತರಣೆ ಮತ್ತು ಸಮವಸ್ತ್ರ ವಿತರಣೆ ಕಾರ್ಯಕ್ರಮದಲ್ಲಿ ನಾನು ಅಧ್ಯಕ್ಷರು ಮತ್ತು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರ ಆಹ್ವಾನದ ಮೇರೆಗೆ ಇಲ್ಲಿ ಬಂದಿರತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಈ ಹುಲಿಕುಂಟೆ ಪಂಚಾಯಿತಿ ನಮಗೆ ಹಳೆಯ ಪಂಚಾಯಿತಿ. ಯಾವುದೇ ಒಂದು ಪಂಚಾಯಿತಿ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಅಂದರೆ ಅದಕ್ಕೆ ಅಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿ ವರ್ಗ ಬಹುಮುಖ್ಯ. ನಮ್ಮ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಪಂಚಾಯಿತಿಯ ಮೊದಲಿಂದಲೂ ಕೂಡ ಸಿಬ್ಬಂದಿ ವರ್ಗದವರು ಕೂಡ ಪ್ರಥಮವಾಗಿ ಮೂಲಭೂತ ಸೌಕರ್ಯವನ್ನು ಜನರಿಗೆ ಒದಗಿಸುವಲ್ಲಿ ಬಹುಮುಖ್ಯವಾಗಿ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ಪಂಚಾಯಿತಿಯವರು ಈ ಒಂದು ಸಿಬ್ಬಂದಿ ವರ್ಗದವರಿಗೆ ಪ್ರತಿ ವರ್ಷ ಇದನ್ನು ಬಟ್ಟೆ ಸಮವಸ್ತ್ರವನ್ನು ಕೊಡುವುದರ ಮೂಲಕ ಅವರಿಗೆ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಹೊಸ ಬಟ್ಟೆಗಳನ್ನು ಧರಿಸಿ ಪಂಚಾಯಿತಿ ಎಲ್ಲ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರೋತ್ಸಾಹವಾಗಿ ಕೊಡ್ತಾರೆ. ಹಾಗೆ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೈದರ ಅವಧಿಗೆ ಮೊದಲನೇ ಬಾರಿಗೆ ನಿಡಗಟ್ಟೆಯಿಂದನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಅಕ್ಕಮ್ಮನವರ ಮಗನಾಗಿರ್ತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ ಪಾಂಡುರಂಗಪ್ಪನವರು ಬೆಂಗಳೂರಲ್ಲಿ, ಅವರು ಮೂಲತಃ ನಿಡಗಟ್ಟೆಯವರು, ಬೆಂಗಳೂರಲ್ಲಿ ಒಂದು ಜ್ಞಾನಜ್ಯೋತಿ ಅಂತ ಕೋಚಿಂಗ್ ಸೆಂಟರ್ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲಿ ಜ್ಞಾನಜ್ಯೋತಿ ಸೆಂಟರ್ ಮೂಲಕನ ಬಡ ಮತ್ತು ಎಲ್ಲ ವರ್ಗದ ಜನರಿಗೆ ಒಂದು ಕೋಚಿಂಗ್ ಸೆಂಟರ್ ಮೂಲಕ ಒಳ್ಳೆಯ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಅವ್ರಿಗೂ ಕೂಡ ನಾನು ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಎಲ್ಲರ ಪರವಾಗಿ ಶ್ಲಾ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಹಾಗೆ ಅವರು ಪ್ರಥಮವಾಗಿ ಈ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಂಸ್ಕೃತಿಯನ್ನು ಹುಟ್ಟಾಕಿದ್ದಾರೆ. ಇಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಯವರಿಗೆ ನಿರಂತರವಾಗಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಐದು ವರ್ಷಗಳ ಕಾಲ ಆಹಾರದ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಮತ್ತು ಮಾದರಿಯಾಗಿರ್ತಕ್ಕಂಥ ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ
ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕಾಗಿ ಅಧ್ಯಕ್ಷ ಸ್ಥಾನವನ್ನು ಎರಡು ಬಾರಿ ಅಲಂಕರಿಸುವುದಕ್ಕೆ ನನಗೆ ಪ್ರೋತ್ಸಾಹ ನೀಡಿದಂಥ ಸದಸ್ಯರಿಗೆ ಹಾಗೂ ಎಲ್ಲ ಸದಸ್ಯರಿಗೂ, ಬಹುಮುಖ್ಯವಾಗಿ ನಮ್ಮ ಕೊಟ್ಟಿ ಗ್ರಾಮದ ಜನತೆಗೆ, ಏನು ನಮ್ಮ ಡೈರೆಕ್ಟ್ರು ಮಂಜಣ್ಣ ಆಗ್ಬೋದು, ಎಂಜಲಗೆರೆ ವೈಕಡಿ ತಿಪ್ಪಣ್ಣರಾಗ್ಬೋದು, ಭೋಜರಾಜ್ ಆಗ್ಬೋದು, ಶಾಂತಣ್ಣರಾಗ್ಬೋದು, ದುರ್ಗದ ಮಂಜಣ್ಣ ಆಗ್ಬೋದು, ಅದೇ ರೀತಿ ನಮ್ಮ ಇವರು ಎರಡು ಬಾರಿ ಗೆದ್ದಂತಹ ಈರಣ್ಣವರು ಭಾಳ ಬಹುಮುಖ್ಯವಾಗಿ ಪಾತ್ರ ವಹಿಸ ವಹಿಸಿದ್ದಾರೆ. ಹಾಗೂ ಬಸವನಹಳ್ಳಿ ಜನತೆಯ ನಮ್ಮ ಮೋಹನಣ್ಣ ಅಂತೇಳಿ, ರಂಜಿತ್ ಕುಮಾರು, ಗೋಪಾಲ್ ಕೃಷ್ಣ, ಇನ್ನು ಹಲವಾರು ಜನ ನನಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವಿಶ್ವಾಸ ಮೊನ್ನೆ ಒಂದು ಕಳ ಕಳೆದ ಮೂರು ತಿಂಗಳ ಹಿಂದೆ ಅವಿಶ್ವಾಸ ನಡೆದಂಥ ಸಂದರ್ಭದಲ್ಲಿ ಬೆನ್ನೆಲುಬಾಗಿ ನಿಂತಹ ಜನತೆಗೆ ಗೌರವ ಸಲ್ಲಿಸುತ್ತೇನೆ. ಅವರಿಗೆ ಎರಡು ಮಾತು ಅವಕಾಶ ಮಾಡಿಕೊಟ್ಟು.